ಇನ್ಸ್ಟಾಗ್ರಾಮಲ್ಲಿ ಇವಾಗ ಒಂದು ರೀಲು ತುಂಬ ವೈರಲ್ ಆಗ್ತಾ ಇದೆ, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅಂತ. ಹಾಗಿದ್ರೆ ಅದು ಎಷ್ಟು ಸತ್ಯ? ಮೊದಲನೇದಾಗಿ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡೋಣ. ಸುಮಾರು 6,000ದಿಂದ 7,000 ವರ್ಷಗಳಿಗಿಂತ ಮುಂಚೆಯಿಂದನೂ ಮೊಟ್ಟೆನ ಕಾಮನ್ ಆಗಿ ತಿಂತಾನೆ ಬಂದಿದ್ದೀವಿ. ಸುಮಾರು ಭಾರತದ 60ರಿಂದ 70% ಜನ ಮೊಟ್ಟೆನ ತಿಂತಾರೆ. ಹಾಗಿದ್ರೆ ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರೋದಾಗಿದ್ರೆ ಸುಮಾರು 60ರಿಂದ 70% ಜನ ಇವಾಗ ಕ್ಯಾನ್ಸರಿಂದ ಸಫರ್ ಆಗಬೇಕಾಗಿತ್ತು. ಹಾಗಿದ್ರೆ ಈ ಕಾಂಟ್ರವರ್ಸಿ ಏನು? ಟ್ರಸ್ಟಿಫೈಡ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಎಗೋಸ್ ಅನ್ನೋ ಒಂದು ಬ್ರ್ಯಾಂಡಿನ ಮೊಟ್ಟೆಯಲ್ಲಿ DNAನ ಡ್ಯಾಮೇಜ್ ಮಾಡುವಂತಹ ಆಂಟಿಬಯೋಟಿಕ್ಸ್ ಇದೆ, ಇದನ್ನ ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳುತ್ತೆ. ಅವರು ಲ್ಯಾಬಲ್ ಟೆಸ್ಟ್ ಮಾಡಿರೋದು ಒಂದು ಬ್ಯಾಚ್ನ ಮೊಟ್ಟೆಗಳನ್ನ ಮಾತ್ರ. ಮತ್ತೆ ಅದರಲ್ಲಿ ಸಿಕ್ಕಿರೋ AOZ ನ ಪ್ರಮಾಣ FSSAI allowed ಮಾಡೋ ಲಿಮಿಟೇಷನ್ಗಿಂತ ಕಡಿಮೆನೇ ಇದೆ. ಇದೊಂದು ಅಲಿಗೇಷನ್ ಮಾತ್ರ. ಇದನ್ನ ಬೇಸಾಗಿಟ್ಕೊಂಡು ಎಲ್ಲಾ ಮೊಟ್ಟೆಯಿಂದನೂ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಡಾಕ್ಟರ್ಸ್ ಮತ್ತೆ ಎಕ್ಸ್ಪರ್ಟ್ಗಳ ಪ್ರಕಾರ ಈ ಲ್ಯಾಬ್ ಟೆಸ್ಟ್ ನಮಗೆ ಆಹಾರ ಸುರಕ್ಷತೆಯ ಬಗ್ಗೆ ಒಂದು ಪ್ರಶ್ನೆನ ಹುಟ್ಟು ಹಾಕತ್ತೆ. ಜೊತೆಗೆ ಇದ್ರಲ್ಲಿ ಕಂಡು ಬಂದಿರೋ AOZ ನ ಪ್ರಮಾಣ ತುಂಬಾ ಕಡಿಮೆ ಇರೋದ್ರಿಂದ ಸರಿಯಾದ ಪ್ರಮಾಣದಲ್ಲಿ ಮೊಟ್ಟೆ ತಿಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಯಾವುದೇ ಚಿಂತೆ ಬೇಡ ಅಂತ ಹೇಳ್ತಾರೆ. ಸೊ ಇಲ್ಲಿ ತನಕ ಯಾವುದೇ ಸ್ಟಡಿ ಹೇಳಿಲ್ಲ ಮೊಟ್ಟೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಆದ್ರೆ ಫಾರ್ಮಿಂಗ್ ಅಲ್ಲಿ ಅತಿಯಾದ ಕೆಮಿಕಲ್ಸ್ ಗಳನ್ನ ಯೂಸ್ ಮಾಡೋದು, ಸಪ್ಲೈ ಚೈನ್ ನ ಸರಿಯಾಗಿ ಮಾನಿಟರ್ ಮಾಡದೇ ಇರೋದು, ಇವೆಲ್ಲ ಕಾರಣಗಳಿಂದಾಗಿ ಎಗೋಸ್ ಅನ್ನೋ ಬ್ರ್ಯಾಂಡಿನ ಒಂದು ಬ್ಯಾಚ್ ನಲ್ಲಿ ಕ್ಯಾನ್ಸರ್ ಕಾರಕಗಳು ಪತ್ತೆಯಾಗಿದೆ. ಇದನ್ನ ಫಸ್ಟ್ ನೆನ್ಪಿಟ್ಕೊಳ್ಳಿ. ವಿಡಿಯೋ ವೈರಲ್ ಆಯ್ತು ಅಂತ ಎಲ್ಲದನ್ನು ನಂಬಕ್ ಹೋಗ್ಬೇಡಿ. ಯಾವಾಗ್ಲೂ ವೈರಲ್ ವಿಡಿಯೋಗಿಂತ ವಿಜ್ಞಾನ, ಭಯಕ್ಕಿಂತ ಸತ್ಯ ಮುಖ್ಯ ಆಗುತ್ತೆ.